Hi friends, welcome to R D S Media Work. Vinay Rajkumar ಮತ್ತು ರಮ್ಯಾ ಅವರ ನಡುವಿನ ಡೇಟಿಂಗ್ ಬಗ್ಗೆ ಸಾಕಷ್ಟು ವದಂತಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಹಬ್ತಾನೆ ಇದೆ. ಇತ್ತೀಚೆಗೆ ವೈರಲ್ ಆಗಿರುವಂತಹ ಒಂದು ವಿಡಿಯೋದಲ್ಲಿ ಇಬ್ಬರೂ ಕೂಡ ಒಂದು ಜ್ಯುವೆಲರಿ ಶಾಪ್ನಲ್ಲಿ ರಿಂಗ್ ಖರೀದಿ ಮಾಡುವಂತಹ ಒಂದು ದೃಶ್ಯ ಕೂಡ ವೈರಲ್ ಆಗಿದೆ. ಆದರೆ ಈ ವಿಡಿಯೋದಲ್ಲಿ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಡುವಂಥ ಕೆಲಸ ಕೂಡ ಆಗಿದೆ. ಎಸ್, ದೊಡ್ಡ ಮನೆ ಮಗ Vinay Rajkumar ಮತ್ತು ರಮ್ಯಾ ಮಧ್ಯೆ ಸಾಕಷ್ಟು ವಯಸ್ಸಿನ ಅಂತರ ಇದೆ. ರಮ್ಯಾಗೆ ವಿನಯ್ ತಮ್ಮ ಥರ ಅಂತ ಹೇಳ್ತಾ ಇದ್ದಾರೆ. ಆದರೆ ಈ ಸಂಬಂಧವನ್ನು ಕೆಲವರು ತಪ್ಪಾಗಿ ಕಲ್ಪಿಸಿಕೊಂಡಿದ್ರು. ರಮ್ಯಾ ಮತ್ತು ವಿನಯ್ ಸುತ್ತಾಡ್ತಾ ಇರೋದನ್ನು ನೋಡಿ ಇವರಿಬ್ಬರು ಕೂಡ ಡೇಟ್ ಮಾಡ್ತಾ ಇದ್ದಾರೆ ಅಂತೆಲ್ಲ ಹೇಳಲಾಗ್ತಿತ್ತು. ಇದಕ್ಕೆ ರಮ್ಯಾ ಕೂಡ ಸ್ಪಷ್ಟನೆಯನ್ನು ಕೊಟ್ಟಿದ್ರು. ಆದರೆ ಇದನ್ನು ಯಾರೂ ಕೂಡ ಒಪ್ಕೊಂಡಿಲ್ಲ. ಈಗ ಡಿಫ್ರೆಂಟಾಗಿ ಇದಕ್ಕೆ ಸ್ಪಷ್ಟನೆ ಅಂತ ಕೊಡುವಂತಹ ಕೆಲಸವನ್ನು ಇಬ್ಬರು ಕೂಡ ಮಾಡಿದ್ದಾರೆ. ಈ ವಿಡಿಯೋ ಸದ್ಯ ಸಾಕಷ್ಟು ಲೈಕ್ಸು ಮತ್ತು ಕಮೆಂಟ್ ಕೂಡ ಪಡ್ಕೊಂಡಿದ್ದು, ಇದೊಂದು ಸೋಷಿಯಲ್ ಮೀಡಿಯಾದಲ್ಲಿ ಮತ್ತೊಂದು ಟ್ರೆಂಡ್ ಆಗಿ ಶುರುವಾಗ್ತಾ ಇದೆ. ಎಸ್, ರಿಂಗ್ ಕೊಡಿಸ್ತೀನಿ ಬಾ ಅಂತ ರಮ್ಯಾಗೆ ಮೆಸೇಜ್ ಮಾಡಿದರು Vinay Rajkumar ಅವರು. ಆ ಬಳಿಕ ಇಬ್ಬರು ಕೂಡ ಜ್ಯುವೆಲರಿ ಶಾಪ್ಗೆ ಹೋಗ್ತಾರೆ. ಅಲ್ಲಿ ರಿಂಗ್ ಹುಡುಕುವಾಗ ಯಾಕೆ ರಿಂಗ್ ಕೊಡಬೇಕು ಅಂತ ಅನ್ನಿಸ್ತು ಅಂತ ರಮ್ಯಾ ಒಂದು ಪ್ರಶ್ನೆಯನ್ನು ಮಾಡ್ತಾರೆ. ಅವಳನ್ನು ಮೀಟ್ ಮಾಡಿ ಮೂರು ವರ್ಷ ಆಯಿತು, ಅದಕ್ಕೆ ಏನಾದರೂ ಸ್ಪೆಷಲ್ ಆಗಿ ಗಿಫ್ಟ್ ಕೊಡೋಣ ಅನ್ನಿಸ್ತು ಅಂತ Vinay Rajkumar ಅವರು ಉತ್ತರವನ್ನು ಕೊಡ್ತಾ ಇದ್ದಾರೆ. ಕೊನೆಗೂ ಇಬ್ಬರು ಸೇರಿ ಒಂದು ರಿಂಗ್ನ ಫೈನಲ್ ಮಾಡ್ತಾರೆ. ಆಗ ಆ ರಿಂಗ್ ತೋರಿಸ್ತಾ ಇದ್ದಂತಹ ವ್ಯಕ್ತಿ ಕಂಗ್ರ್ಯಾಚುಲೇಷನ್ಸ್ ಸರ್, ಕಂಗ್ರ್ಯಾಚುಲೇಷನ್ಸ್ ಮ್ಯಾಮ್ ಅಂತ ಹೇಳ್ತಾನೆ. ಆಗ ರಮ್ಯಾ ಇವನಿಗೆ ಓಕೆ, ನನಗೆ ಯಾಕೆ ಅಂತ ಕೇಳ್ತಾರೆ. ಸೊ ಎಲ್ಲರೂ ಹಾಗೆಯೇ ಅಂದ್ಕೊಳ್ತಾ ಇದ್ದಾರೆ, ಆದರೆ ನಾವು ಜಸ್ಟ್ ಫ್ರೆಂಡ್ಸ್ ಅಂತ ರಮ್ಯಾ ಹೇಳ್ತಾರೆ. ಈ ಮೂಲಕ ತಮ್ಮಿಬ್ಬರ ಮಧ್ಯೆ ಏನೂ ಇಲ್ಲ ಅನ್ನೋದನ್ನು ಕ್ಲಿಯರ್ ಆ್ಯಂಡ್ ಕಟ್ಟಾಗಿ ರಮ್ಯಾ ಅವರು ಹೇಳಿದ್ದಾರೆ. ಸೊ ಇದು ಒಂದು ಒಂದು ಜ್ಯುವೆಲರಿ ಶಾಪ್ನ ಅಡ್ವರ್ಟೈಸ್ಮೆಂಟ್, ಆದರೆ ಇದನ್ನು ಭಿನ್ನವಾಗಿ ಕೊಟ್ಕೊಡಲಾಗಿದೆ ಅಷ್ಟೇ. ಒಂದು ಅಡ್ವರ್ಟೈಸ್ಮೆಂಟ್ನ ಜೊತೆಗೆ ತಮ್ಮಿಬ್ಬರ ಮಧ್ಯೆ ಏನೂ ಇಲ್ಲ ಅನ್ನೋದನ್ನು ರಮ್ಯಾ ಮತ್ತು Vinay Rajkumar ಅವರು ಹೇಳಿದ್ದಾರೆ. ಸೊ ರಮ್ಯಾ ಮತ್ತು ವಿನಯ್ ಹೇಳಿದಂತೆ ಇದೇ ಇಬ್ಬರು ಕೂಡ ಅದನ್ನೇ ಹೇಳಿದ್ದಾರೆ. ಇದೇ ವೇಳೆ Vinay Rajkumar ಅವರು ಮನದರಸಿ ಯಾರು ಅನ್ನುವಂತಹ ಪ್ರಶ್ನೆ ಕೂಡ ಇದೀಗ ಹೊಸದಾಗಿ ಮೂಡಿ ಬರ್ತಾ ಇದೆ. ಇನ್ನು ಪುನೀತ್ ಮತ್ತು ರಮ್ಯಾ ಅವರು ಒಟ್ಟಾಗಿ ಸಿನಿಮಾಗಳನ್ನ ಮಾಡಿದ್ದಾರೆ. ಸೊ ಈ ಟೈಮಲ್ಲಿ ಶೂಟಿಂಗ್ ನಡೀತಾ ಇದ್ದಂತಹ ಟೈಮಲ್ಲಿ ಸೆಟ್ಗೆ Vinay Rajkumar ಕೂಡ ಬರ್ತಾ ಇದ್ರು ಅಂತ ಹೇಳಾಗ್ತಿದೆ. ಆಗಿಂದ Vinay Rajkumar ಮತ್ತು ರಮ್ಯಾ ನಡುವೆ ಒಳ್ಳೆಯ ಒಂದು ಫ್ರೆಂಡ್ಶಿಪ್ ಕೂಡ ಇದೆ. ಅಷ್ಟೇ ಅಲ್ಲ, ರಮ್ಯಾಗಿಂತ Vinay Rajkumar ಅವರು ತುಂಬಾ ಚಿಕ್ಕವರು, ಇಬ್ರಿಗೂ ಕೂಡ ಸಾಕಷ್ಟು ಏಜ್ ಗ್ಯಾಪ್ ಇದೆ. ಸೊ ಅವರು ನನ್ನ ತಮ್ಮ ಅಂತ ಕೂಡ ರಮ್ಯಾ ಅವರು ಈಗಾಗಲೇ ಇದಕ್ಕೂ ಮುಂಚೆ ಅವರು ಫಾರಿನ್ನಲ್ಲಿ ಓಡಾಡ್ತಾ ಇದ್ರು, ಟ್ರಿಪ್ಪಿಗೆ ಹೋಗಿದ್ದಾಗಲೇ ಇವರಿಬ್ಬರ ಮಧ್ಯೆ ಏನೋ ಇದೆ ಅಂತ ಸಾಕಷ್ಟು ಹರಿದಾಡಿತ್ತು ಸೋಷಿಯಲ್ ಮೀಡಿಯಾದಲ್ಲಿ. ಆಗಲೇ ಅದನ್ನು ಎಲ್ಲದಕ್ಕೂ ಕೂಡ ಫುಲ್ ಸ್ಟಾಪನ್ನು ಇಟ್ಟಿದ್ರು ರಮ್ಯಾ ಅವರು. ಸೊ ಈಗ ಇವರಿಬ್ಬರು ಕೂಡ ಒಳ್ಳೆಯ ಫ್ರೆಂಡ್ಸ್ ಆಗಿದ್ದಾರೆ, ಅದನ್ನೇ ಇವಾಗಲೂ ಕೂಡ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಇದೊಂದು ಹೊಸ ವಿಭಿನ್ನ ರೀತಿಯಾಗಿ ಒಂದು ಜ್ಯುವೆಲರಿ ಶಾಪ್ನಲ್ಲಿ ಒಂದು ಅಡ್ವರ್ಟೈಸ್ಮೆಂಟ್ ಮಾಡೋದ್ರ ಮೂಲಕ ನಮ್ಮಿಬ್ಬರ ಮಧ್ಯೆ ಏನೂ ಇಲ್ಲ ಅಂತ ಮತ್ತೊಂದ್ಸರಿ ಪ್ರೂವ್ ಮಾಡಿದ್ದಾರೆ. ಇದ್ರ ಜೊತೆಗೆ Vinay Rajkumar ಅವರು ತಮ್ಮ ಮನದರಸಿ ಅಂತ ಹೇಳಿರೋದ್ರಿಂದ ಯಾರಿರ್ಬೋದು ಅನ್ನೋದು ಕೂಡ ಈಗ ಒಂದು ಕುತೂಹಲ ಕಾಡ್ತಾ ಇದೆ.